ಸೈಕ್ಲೋನ್ ಎಫೆಕ್ಟು, ಬೆಂಗಳೂರಲ್ಲಿ ಮಳೆ ಬರ್ತಿದೆ, ಸಾಯಂಕಾಲ ಬೇರೆ. ಚಳಿಗೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಲ್ವಾ? ಈ ಚಳಿಗೆ ಚುರುಮುರಿ ಮತ್ತು ಬಜ್ಜಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಬನ್ನಿ ಚುರುಮುರಿ ಮಾಡೋಣ. ಫಸ್ಟು ಫಸ್ಟು ಒಂದು ಬಾಣಲಿಯನ್ನು ಇಟ್ಕೊಂಡು ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಕಿ. ನೀವು ಎಷ್ಟು ಮಾಡ್ತೀರೋ ಅದಕ್ಕೆ ನೋಡಿಕೊಂಡು ಹಾಕಿ ಎಣ್ಣೆ, ಇದಕ್ಕೇನು ಜಾಸ್ತಿ ಬೇಕಾಗಲ್ಲ. ಎಣ್ಣೆ ಕಾದ್ಮೇಲೆ ಶೇಂಗಾ ಬೀಜ ಹಾಕಿ. ಶೇಂಗಾ ಬೀಜನೂ ಅಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಡೆಯುತ್ತೆ. ಕಡಿಮೆ ಮಾತ್ರ ಹಾಕ್ಬೇಡಿ, ಶೇಂಗಾ ಬೀಜ ಎಲ್ರಿಗೂ ಇಷ್ಟ. ಅದು ಸ್ವಲ್ಪ ರೋಸ್ಟ್ ಆದಮೇಲೆ ಹುರ್ಗಡ್ಲೆಯನ್ನು ಹಾಕ್ಕೊಳ್ಳಿ. ಅದು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ ಹುರ್ಗಡ್ಲೆನೂ ಸಹ. ಹುರ್ಗಡ್ಲೆನ ಹಾಕ್ಕೊಂಡು ಇದನ್ನು ಸ್ವಲ್ಪ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಹಸಿ ಹಸಿ ಇರಬಾರ್ದು, ಚೆನ್ನಾಗಿ ಫ್ರೈ ಆಗಿರಬೇಕದು. ಅದು ಫ್ರೈ ಆಗೋ ಅಷ್ಟರಲ್ಲಿ ಒಂದು ಎರಡು ಮೂರು ಬೆಳ್ಳುಳ್ಳಿನ ತೊಗೊಂಡು ಈ ಥರ ಜಜ್ಕೋಬೇಕು. ಫುಲ್ ನೈಸ್ ಆಗಲ್ಲ, ಒಂದು ಸ್ವಲ್ಪ ಅರ್ಧಂಬರ್ಧ ಜಜ್ಜಿದರೆ ಇದ್ರ ಫ್ಲೇವರು ಸೂಪರಾಗಿರುತ್ತೆ. ಇದನ್ನು ಹಾಕಿದ್ರೇ ಖಾರ ಮಂಡಕ್ಕಿ ಸ್ಮೆಲ್ ಬರೋದು. ಇದು ಬೇಕೇ ಬೇಕು, ಮಸ್ಟ್ ಆ್ಯಂಡ್ should ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿನ ಹಾಕಿದರೆ ಸಖತ್ತಾಗುತ್ತೆ ಖಾರ ಮಂಡಕ್ಕಿ. ಬೆಳ್ಳುಳ್ಳಿನ ಹಾಕ್ಬಿಟ್ಟು ಸಹ ಅದನ್ನು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಅದು ಹಸಿ ಇದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ಬೇಯಬೇಕು ಅದನ್ನು ಸಹ. ಕೈ ಆಡಿಸ್ತಾ ಇದ್ದರೆ ಬೇಯುತ್ತೆ ಅದು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು, ಹೈ ಫ್ಲೇಮಲ್ಲೇ ಇಡಬೇಡಿ, ಸೀದೋಗ್ಬಿಡುತ್ತೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಅರ್ಧ ಸ್ಪೂನ್ಗಿಂತ ಕಡಿಮೆ ಸಾಸಿವೆನ ಹಾಕಿ, ಅದು ಫ್ಲೇವರ್ಗೋಸ್ಕರ ಅಷ್ಟೇ. ಆಮೇಲೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿ. ಆವಾಗ ಮಕ್ಕಳು ತೆಗ್ದಿಡೋದೇ ಇಲ್ಲ, ಆರ್ಸೋಕ್ಕೆ ಬರೋದಿಲ್ಲ ಅದು. ಹಾಗಾಗಿ ಎಲ್ಲರೂ ತಿಂತಾರೆ. ದೊಡ್ಡ ದೊಡ್ಡದು ಕರಿಬೇವು ಹಾಗೆ ಹಾಕ್ಬಿಟ್ರೆ ಎಲ್ಲ ತೆಗೆದು ಸೈಡಲ್ಲಿ ಇಟ್ಬಿಡ್ತಾರೆ. ಅದಕ್ಕೋಸ್ಕರ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ಬಿಡೋದು. ಇದೆಲ್ಲ ಆದಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ಟೌವನ್ನು ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ಇದಕ್ಕೆ ಇದಕ್ಕೆ ಎಷ್ಟು ಇವಾಗ ಒಗ್ಗರಣೆ ಏನಿದೆ ಇದಕ್ಕೆ ಮಾತ್ರನೇ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿ. ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಅದೆಲ್ಲ ಹಾಕಿದ್ಮೇಲೆ ಈ ಥರ ಬಾಡಿಸ್ತಾ ಇರಬೇಕು. ಸ್ವಲ್ಪ ಕ ಅಚ್ಚ ಖಾರದ ಪುಡಿ ಇವನ್ನೆಲ್ಲ ಹಾಕಿ ಅವಾಗವಾಗಲೇ ಮಿಕ್ಸ್ ಮಾಡಿಬಿಡಿ, ಇಲ್ಲಾಂದರೆ ಒಂದೇ ಹತ್ರ ಇಟ್ಕೊಂಬಿಡುತ್ತೆ. ಇದಾದಮೇಲೆ ಮಂಡಕ್ಕಿಯನ್ನು ಆ್ಯಡ್ ಮಾಡಿ. ಇದು ದಾವಣಗೆರೆ ಸೈಡ್ ಮಂಡಕ್ಕಿ ಇದು. ನೋಡಿಬಿಟ್ಟು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರಿ ಫಸ್ಟೇ. ಇದು ಒಗ್ಗರಣೆ ಆದಮೇಲೆ ಅದಕ್ಕೆ ಆ್ಯಡ್ ಮಾಡಿ.
ಇದಕ್ಕೆ ಮತ್ತು ಮಂಡಕ್ಕಿಗೆ ಎಷ್ಟು ಬೇಕೋ ಅದನ್ನು ಮಾತ್ರ ಇವಾಗ ಮಂಡಕ್ಕಿ ಇವಾಗ ಹಾಕಿದ್ದೀವಲ್ಲ ಆ ಮಂಡಕ್ಕಿ ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಅಚ್ಚ ಖಾರದ ಪುಡಿ ಇದಿಷ್ಟನ್ನು ಹಾಕಿ ಸ್ಟವ್ ಹಚ್ಚಿ ಎರಡು ಸ್ಪೂನ್ ತೊಗೊಳ್ಳಿ ಆ್ಯಕ್ಚುಲಿ. ಹೀಗೆ ಬಿಸಿ ಮಾಡಬೇಕು ಸ್ವಲ್ಪ, ಆವಾಗ ಕುರುಮ್ ಕುರುಮ್ ಅಂತ ಸಿಗುತ್ತೆ. ಈ ಚಳಿಗೆ ಮೆತ್ತಗಾಗ್ಬಿಟ್ಟಿರ್ತವೆ ಮಂಡಕ್ಕಿ, ಅದಕ್ಕೋಸ್ಕರ ನೀವು ಅದನ್ನ ಹೇಗಿದ್ರೆ ಮಿಕ್ಸ್ ಮಾಡ್ತೀರಲ್ಲ ಆವಾಗಲೇ ಸ್ಟವ್ ಹಚ್ಬಿಟ್ರೆ ಲೋ ಫ್ಲೇಮಲ್ಲೇ ಇರಬೇಕು. ಜಾಸ್ತಿ ಇಟ್ಬಿಟ್ರೆ ಮಂಡಕ್ಕಿ ಎಲ್ಲ ಸೀದೋಗ್ಬಿಡುತ್ತೆ, ಬೇಗ ಸೀದೋಗ್ಬಿಡುತ್ತೆ. ಅದು ತಳ ಹತ್ತದೇ ಇರೋ ಥರ ಎರಡು ಸ್ಪೂನಲ್ಲೂ ಬೇಗ ಬೇಗ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರೆ ಸೂಪರಾಗಿರೋ ಚುರುಮುರಿ ರೆಡಿ ಆಯಿತು. ಇವಾಗ ಬಜ್ಜಿ ಮಾಡೋಣ. ಬಜ್ಜಿಗೆ ತುಂಬ ಖಾರ ಇರಬೇಕು ಮೆಣಸಿನ್ಕಾಯಿ, ಆ ಥರ ಖಾರ ಇರೋ ಮೆಣಸಿನ್ಕಾಯಿ ತೊಗೊಂಡು ಚಿಕ್ಕದಾಗಿ ಹೆಚ್ಕೊಳ್ಳಿ. ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ನಾವು ಸ್ವಲ್ಪ ಖಾರ ತಿನ್ ತಿನ್ನೋದ್ರಿಂದ ಮೆಣಸಿನ್ಕಾಯಿನ ಖಾರವಾಗಿರೋದು ಒಂದು ಐದಾರು ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು, ಆಮೇಲೆ ಪಪ್ ಬಜ್ಜಿ ಅಂದಮೇಲೆ ಈರುಳ್ಳಿ ಬೇಕೇ ಬೇಕಲ್ವ, ಉದ್ದುದ್ದಕ್ಕೆ ಈರುಳ್ಳಿನ ಹೆಚ್ಚಿಟ್ಕೋಬೇಕು. ಬಜ್ಜಿ ಮಾಡೋಕ್ಕೆ ಒಂದು ಪಾತ್ರೆಗೆ ಹೆಚ್ಚಿರೋಂಥ ಈರುಳ್ಳಿ ಉದ್ದುದ್ದನ್ನೇ ಹೆಚ್ಕೋಬೇಕು.
ನೀರಿರೋದು
ಆಮೇಲೆ ಸಬ್ಸಿಗೆ ಸೊಪ್ಪು ಒಂದು ಬಟ್ಲಷ್ಟು, ಇದಕ್ಕೆ ಸ್ವಲ್ಪ ಕರಿಬೇವು,
ಒಂದು ಬೌಲು ಕರೆಕ್ಟಾಗಿ ತೋರಿಸು ಈಗ. ಹಾಂ, ಕರಿಬೇವು, ಹಸಿಮೆಣಸಿನ್ಕಾಯಿ.
ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಅಜ್ವಾನ ಅಜ್ವಾನ ಸ್ವಲ್ಪ ತೊಗೊಂಡಿದ್ದೀನಿ, ಇದು ಟೇಸ್ಟ್ಗೋಸ್ಕರ ಮತ್ತು ಡೈಜೆಷನ್ನು ನೀಟಾಗುತ್ತೆ ಅದಕ್ಕೋಸ್ಕರ. ಆಮೇಲೆ ಕಡಲೆ ಹಿಟ್ಟು ನಾನಿಲ್ಲಿ ಎರಡು ಕಪ್ಪಷ್ಟು ಎರಡು ಬೌಲಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹೆಚ್ಚಿಗೆ ಆದರೂ ನಡೆಯುತ್ತೆ, ಕಡಿಮೆ ಆದರೂ ನಡೆಯುತ್ತೆ, ಬಜ್ಜಿ ಚೆನ್ನಾಗೇ ಬರುತ್ತೆ. ಆಮೇಲೆ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಗರಿ ಗರಿಯಾಗಿ ಬರೋಕ್ಕೆ, ಆಮೇಲೆ ಒಂದು ಸ್ವಲ್ಪ ಸೋಡಾ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲ ಹಾಕಿ ಫಸ್ಟ್ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಯಾಕಂದರೆ ಈರುಳ್ಳಿ ಮತ್ತು ಸೊಪ್ಪು ಎಲ್ಲ ಹಾಕಿರೋದ್ರಿಂದ ಅದರಲ್ಲೇ ಸ್ವಲ್ಪ ನೀರಿರುತ್ತೆ. ಫಸ್ಟ್ ಅದನ್ನು ನೀವು ಮಿಕ್ಸ್ ಮಾಡಿಕೊಂಡ್ರೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಆಮೇಲೆ, ಅದಕ್ಕೋಸ್ಕರ. ಈಗ ನೀರು ಹಾಕ್ಬಿಟ್ಟು ಬಜ್ಜಿ ಹಾಕೋ ಅದಕ್ಕೆ ನೀಟಾಗಿ ಕಲಿಸ್ಕೊಂಬಿಡಿ. ನೋಡಿ, ರೆಡಿ ಆಯಿತು.
ಈಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆಯಾ ನೋಡಿ. ಎಸ್, ಕಾದಿದೆ. ಅದಕ್ಕೆ ಬಜ್ಜಿಯನ್ನು ನೀವು ಇದಕ್ಕೇನು ಈ ಥರ ನೀ ಶೇಪ್ ಅಂತ ಏನಿಲ್ಲ, ನಿಮ್ಗೆ ಹೇಗೆ ಬೇಕೋ ಹಾಗೆ ಬಿಡಿಯಪ್ಪ. ಇದು ಶೇಂಗಾ ಎಣ್ಣೆ ಹಾಕಿರೋದ್ರಿಂದ ನೊರೆ ಬರ್ತಾಯಿದೆ. ನೀವು ಗೋಲ್ಡ್ ವಿನ್ನರ್ ಎಲ್ಲ ಹಾಕಿದರೆ ಸಾಮಾನ್ಯವಾಗಿ ನೊರೆ ಬರೋದಿಲ್ಲ ಅದು. ಇದು ಶೇಂಗಾ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ನೊರೆ ಬರುತ್ತೆ ನೋಡಿ. ಕೈ ಸುಟ್ಕೊಳ್ದೇ ಇರೋ ಥರ ಹುಷಾರಾಗಿ ಬಜ್ಜಿನ ಹಾಕಿ. ಹಾಕಿದ ತಕ್ಷಣ ಅದನ್ನು ತಿರುಗಿಸಾಡಬೇಡಿ, ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಇದನ್ನು ಒಂದು ಸ್ವಲ್ಪ ಮೀಡಿಯಮ್ಗಿಂತ ಜಾಸ್ತಿನೇ ಫ್ಲೇಮ್ ಇಡಬೇಕು ನೀವು ಬಜ್ಜಿ ಹಾಕಬೇಕಾದ್ರೆ.
ಹ್ಞೂ ತೋರಿಸು. ಅದು ಒಂದೇ ಡಬ್ಬ ಬರುತ್ತೆ. ಹ್ಞೂ, ತೋರಿಸು, ಪರವಾಗಿಲ್ಲ.
ವಾವ್, ಬಜ್ಜಿ ಸೂಪರಾಗಿದೆ ರೀ, ಕ್ರಿಸ್ಪಿಯಾಗಿ. ಈ ಚಳಿಗೆ ಖಾರ ಮಂಡಕ್ಕಿ ಬಜ್ಜಿ, ಹಸಿ ಈರುಳ್ಳಿ, wow, super combination. Just enjoy ಮಾಡಿ ನೋಡಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.